Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವೆಂಟ್ ಇದೆ ಅಂತ ಹೇಳಿದ್ನಲ್ಲ, ಹೋಟೆಲ್ ಓಪನಿಂಗ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಮಮ್ಮಿನೂ ಬಂದಿದ್ದರು. ಸ್ವಲ್ಪ ನನಗೆ ಆಯಿಲ್ ಮತ್ತು ಇನ್ನೇನು ತಂದಿದ್ವಿ ಮಮ್ಮಿ, ಹೂವು, ಆಮೇಲೆ ಸ್ವಲ್ಪ ಮಾವಿನಕಾಯಿ ಇತ್ತು. ಒಂದೇ ಒಂದು ಉಳ್ದಿ ತಂದೆ, ಅಷ್ಟು ದಪ್ಪ ಆಗಿದೆ. ಅದನ್ನು ತಂದಿದ್ರೆ ಅದನ್ನು ತೋರಿಸ್ತೀನಿ ನಿಮಗೆ. ನಾನಿವಾಗ ಪ್ರಮೋದ್ ಅವ್ರ ಆಫೀಸ್ ಹತ್ರ ಹೋಗಿ ಪ್ರಮೋದ್ನ ಕರ್ಕೊಂಡು ಆಮೇಲೆ ಇವೆಂಟ್ ಹತ್ರ ಹೋಗ್ತೀನಿ. ಪ್ರಮೋದ್ ಆಫೀಸ್ ಹತ್ರನೇ ಅದು ಹೋಟೆಲ್ ಇನಾಗ್ರೇಷನ್ ಇರೋದು. ಆಲ್ರೆಡಿ ಕಾಲ್ ಮಾಡಿದ್ರು ಅವರು, ಬೇಗ ಹೊರಡು ಅಂತ. ಸೊ ನಾನು ಬೂಟ್ ಕಟ್ ಪ್ಯಾಂಟ್ಗೆ ಈ ಟಾಪ್ ಹಾಕಿದ್ದೀನಿ, ಚೆನ್ನಾಗಿ ಕಾಣ್ತಾ ಇದೆ. ಇದು ತೋರಿಸ್ತೀನಿ ಪ್ರಮೋದ್ ಕೈಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹೊರಡೋಣ. ಅಪ್ಪುನು ಹೊಸ ಬಟ್ಟೆ ಹಾಕೊಂಡಿದ್ದಾನೆ. ತೆಗಿ ಮಗನೇ ಕೈ, ಸೇ ಹಾಯ್ ಹಾಯ್ ಮಾಡು. ಹಾಂ, ಹೊರಡೋಣ ಮಮ್ಮಿ, ಹೊರಡೋಣ. ನಮ್ಮ ಮಮ್ಮಿ ಬಂದರು, 1 ಅವರ್ ಇದ್ದರು, ಈಗ ಆಲ್ರೆಡಿ ಹೊರಡ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಇನಾಗ್ರೇಷನ್ ಎಲ್ಲ ಹೇಗಾಗುತ್ತೆ ಅಂತ. 1 o'clockಗೆ ಅವರು ಟೈಮಿಂಗ್ನ ಕಳಿಸಿದ್ರು. ನಾನು 12:30ಗೆ ಹೊರಡ್ತಾ ಇದ್ದೀನಿ. ಅಪ್ಪು ಇರೋದ್ರಿಂದ ಸ್ವಲ್ಪ ಸ್ಲೋಗೆ ಹೋಗ್ತೀನಿ. ಅಪ್ಪು ಇಲ್ಲ ಅಂದಿದ್ರೆ ಒಂದು ಕಾಲು ಗಂಟೆಗೆಲ್ಲ ರೀಚ್ ಆಗ್ತಿದೆ. ಅಪ್ಪು ಇರೋದ್ರಿಂದ 1 ಅವರ್ ಅಥವಾ ಸಾರಿ ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ. ಮಮ್ಮಿ ಹೊರಡೋಣ. ಸೊಸೈಟಿ ಅಕ್ಕಿ ನಾವು ತಿನ್ನಲ್ವಲ್ಲ, ಅದಕ್ಕೆ ನಮ್ಮ ಮಮ್ಮಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಎಸ್, ಇದು ಪ್ರಮೋದ್ ಅವರೇ ವಿಡಿಯೋ ಮಾಡಿದ್ದಾರೆ. ಸೊ ನಾನು ಈ ರೀತಿಯೂ ವಿಡಿಯೋ ಮಾಡ್ಬೋದಾ ಅಂತ ಗೊತ್ತಿರಲಿಲ್ಲ. ಎಷ್ಟು ನೀಟಾಗಿ ವೀಡಿಯೋ ಮಾಡಿದಾರಲ್ವ. ಆ್ಯಂಡ್ ಆ ರಂಗೋಲೆ ಇದೆ ನೋಡಿ, ಅದನ್ನ ನಮ್ಮ ಅಕ್ಕ ಡೈಲಿ ಪ್ರತಿದಿನವೂ ಒಂದೊಂದು ರಂಗೋಲಿನ ಬಿಡ್ತಾಳೆ. ಆ್ಯಂಡ್ ಈಚೆ ಕೂಡ ಹಾಕ್ತಾಳೆ. ಒಂದೊಂದು ದಿನವೂ ವೆರೈಟೀಸ್ ರಂಗೋಲಿನ ಬಿಡ್ತಾಳೆ, ತುಂಬ ಚೆನ್ನಾಗಿ ಬಿಡ್ತಾಳೆ. ಅಂದರೆ ನಾನಿದ್ದರೆ ಅಷ್ಟು ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ ನನಗೆ. ಅವಳಾದರೆ ಕ್ಲೀನಾಗಿ ಎಲ್ಲನೂ ರೆಡಿ ಮಾಡಿರ್ತಾಳೆ. ಆ್ಯಂಡ್ ಪ್ರಮೋದ್ ಅವರಂತೂ ಅವರು ವೀಡಿಯೋ ಎಷ್ಟು ಚೆನ್ನಾಗಿ ಹಿಡ್ದಿದ್ದಾರೆ ಅಂದರೆ ನಾನೇ ನೋಡಿ ಶಾಕ್ ಆಗೋದೆ, ಅಷ್ಟು ಚೆನ್ನಾಗಿ ವೀಡಿಯೋ ಮಾಡಿದರು. ನಾನಾದರೆ ಮೇಲ್ಗಡೆ ಇಟ್ಕೊಂಡು ವೀಡಿಯೋ ಮಾಡ್ತೀನಿ, ಪ್ರಮೋದ್ ಅವರಾದರೆ ಒಳ್ಳೊಳ್ಳೆ ಆ್ಯಂಗಲಲ್ಲಿ ಇಟ್ಕೊಂಡು ವೀಡಿಯೋನ ಶೂಟ್ ಮಾಡ್ತಾರೆ. ಯಾಕಂದರೆ ನಾನು ಹೊರಗಡೆ ಪ್ರಮೋಷನ್ ಶೂಟ್ಸ್ಗೆಲ್ಲ ಹೋದರೆ ಅವರೇ ನೀಟಾಗಿ ನನಗೆ ವೀಡಿಯೋ ಮಾಡಿಕೊಡೋದು, ಅದರಿಂದ ನೀಟಾಗಿ ಮಾಡ್ತಾರೆ. ನಮ್ಮ ದೇವ್ರ ಮನೆ ಅಂತೂ ಇಷ್ಟು ಚೆನ್ನಾಗಿ ಕಾಣ್ತಿದೆಯಾ ಅಂತ ನನಗೆ ಒಂದು ಕ್ಷಣ ಅನ್ನಿಸ್ತು. ಆ್ಯಂಡ್ ಹಂಗೆ ಈಚೆ ಕಡೆ ಕೂಡ ಈ ರೀತಿ ರಂಗೋಲಿನ ಬಿಟ್ಟಿದ್ಲು ಅವಳು. ಕಮಲ, ನಮ್ಮ ಅಜ್ಜಿ ಹೆಸರು ಕಮಲ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಮಲ ಅಂದರೆ. ಆ್ಯಂಡ್ ಬೆಳಗಿನ ಟಿಫನ್ಗೆ ಪುಳಿಯೋಗರೆ ಮತ್ತು ರೈಸ್ನ ಮಾಡಿದ್ಲು ಅವಳು. ಪುಳಿಯೋಗರೆ ತುಂಬ ಚೆನ್ನಾಗಿ ಮಾಡ್ತಾಳೆ. ನಾನಾದರೆ ಏನಂದರೆ ಪೌಡರ್ ಇರುತ್ತಲ್ಲ, ಜಸ್ಟ್ ಅನ್ನ ಮಾಡಿಬಿಟ್ಟು ಪೌಡರ್ಗೆ ಕಲಿಸ್ಬಿಡ್ತೀನಿ. ಇವಳು ಅದಕ್ಕೇ ಎಕ್ಸ್ಟ್ರಾ ಮಸಾಲೆನ ಕೊಟ್ಟು ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡ್ತಾಳೆ. ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಮ್ಮ ಬೂಕನಕೆರೆ ಕಡೆ ಅದೇ ರೀತಿ ಮಾಡೋದಂತೆ ಎಲ್ಲರೂ, ಅದರಿಂದ ಅವಳು ಹಾಗೆ ಮಾಡ್ತಾಳೆ. ಆ್ಯಂಡ್ ನಮ್ಮ ಮಮ್ಮಿ ನನಗೆ ಒಂದು ಸ್ವಲ್ಪ ಆಯಿಲ್ ಕೊಡಬೇಕಿತ್ತು, ಮತ್ತು ಒಂದು ಸ್ವಲ್ಪ ಫ್ಲವರ್ ಎಲ್ಲ ತಂದಿದ್ದರು.
ಅದನ್ನು ತೊಗೊಂಡು ಬರ್ತಾಯಿದ್ರೆ ಅಪ್ಪು ರಾಧಮ್ಮ ಬತ್ತು ರಾಧಮ್ಮ ಬತ್ತು ಅಂತ ಕುಣಿತಾ ಇದ್ದ. ನಮ್ಮ ಮಮ್ಮಿ ಹೆಂಗೆ ಅಂದರೆ ಅಪ್ಪು ಇದ್ದರೆ ಬರ್ತಾರೆ, ವೀಕ್ಲಿ 2 ಟೈಮ್ಸ್ ಆದರೂ ಬರ್ತಾರೆ, ಅವನಿಲ್ಲ ಅಂದರೆ ಬರಲ್ಲ. ಗೈಸ್, ಮಳೆ ಬರಂಗೈತೆ, ಒಂದು ಸಲ ಬಿಸಿಲು ಬರುತ್ತೆ, ಇದೇನು ಕತೆನೋ ಗೊತ್ತಿಲ್ಲ. ಹೊರಡೋಣ ಮಮ್ಮಿನ JP ನಗರಲ್ಲಿ ಸ್ಟಾಪ್ಗೆ ಬಸ್ ಹತ್ತಿಸ್ಬಿಟ್ಟು ನಾನು ಅಪ್ಪು ಹೊರಡ್ತೀವಿ. ಅಬ್ಬೋ, ನಾನು ಯಶುಗೆ ಮತ್ತು ನಯನಿಗೆ ಪಿಜ್ಜಾ ತರ್ತೀನಿ ಮನೆಗೆ ಅಂದ್ಕೊಂಡು ಹೋಗಿದ್ದೆ. ಏನಕ್ಕೆ ಅಂದರೆ ನಾವು ಹೋಗಿದ್ವಲ್ಲ ಇವೆಂಟ್ಗೆ, ಇವೆಂಟಲ್ಲಿ 10 10 ಪಿಜ್ಜಾ ನಮಗೆ ಇನ್ಫ್ಲೂಯೆನ್ಸರ್ಸ್ಗೆ ಫ್ರೀಯಾಗೆ ಪ್ರೊವೈಡ್ ಮಾಡ್ತೀವಿ ಅಂದಿದ್ರು. ಸೊ ಅಷ್ಟೊಂದು ಪಿಜ್ಜಾ ನಾವು ತಿನ್ನೋಕ್ಕಾಗಲ್ಲ, ಸೊ ಮನೆಗೆ ಬಂದರೆ ಮಕ್ಕಳಾದರೂ ತಿಂತಾವಲ್ವ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದೆ. ಪಾಪ ಯಶು ಬಂದ ತಕ್ಷಣ ಕೈನ ನೋಡ್ತಾ ಇದ್ದ, ಪಿಜ್ಜಾ ತಂದಿದ್ಯಾ ಅಂದ್ಕೊಂಡು, ಇಲ್ಲ ಕೊಡಲಿಲ್ಲ ಅಂದ್ಕೊಂಡು ನಾನು ಎಕ್ಸ್ಪ್ಲೈನ್ ಮಾಡಿದೆ ಆವಾಗ. ಸೊ ಪಿಜ್ಜಾ 10 ಪಿಜ್ಜಾ ಅಲ್ಲೇ ತಿನ್ನಬೇಕು, ಮನೆಗೆ ಕೊಡಲ್ಲ ಅಂತ ಹೇಳಿದ್ಮೇಲೆ ಸೊ ನಾವು ಅಲ್ಲಿ ತಿನ್ನೋಕ್ಕಾಗಲ್ಲ 10 ಪಿಜ್ಜಾ, ನಾವು ಒಬ್ಬರು ಒಂದು ತಿನ್ಬೋದು ಅಷ್ಟೇ. ಅದಕ್ಕೆ ನಾವೇನು ಮಾಡಿದ್ವಿ, ಆಫೀಸವ್ರಿಗೆಲ್ಲ ಕಾಲ್ ಮಾಡಿ ಕರೆಸ್ಬಿಟ್ಟು ನನ್ನ ಕೂಪನ್ ಕೋಡಲ್ಲಿ 10 ಪಿಜ್ಜಾ ಇತ್ತು ಆ್ಯಂಡ್ ಶೈಲು ಅವ್ರ ಕೂಪನ್ ಕೋಡಲ್ಲಿ 10 ಪಿಜ್ಜಾ ಇತ್ತು. ನಾನು ಅಟ್ಲೀಸ್ಟು ಬುಜ್ಜಿಗಾದರೂ ಒಂದು 2 ಪಿಜ್ಜಾನ ಪಾರ್ಸಲ್ ಕೊಡಿ ಅಂತ ಅಂದೆ. ಏನಕ್ಕೆ ಅಂದರೆ ಬುಜ್ಜಿಗೆ ತುಂಬ ಇಷ್ಟ ಪಿಜ್ಜಾ ಅಂದರೆ, ಅವನು ಎಲ್ಲೇ ನೋಡಿದ್ರೂ ಪಿಜ್ಜಾ ನೋಡಿದ ತಕ್ಷಣ ಅವ್ನು ತಿಂದ್ಬಿಡ್ತಾನೆ. ಕೇಳಿದ್ರೆ ಅವರು ಇಲ್ಲ ಪಾರ್ಸಲ್ ಇಲ್ಲ, ಪ್ರೊವೈಡ್ ಮಾಡಲ್ಲ ನಾವು, ಇಲ್ಲೇ ತಿನ್ನಿ ಅಂದರು. ಅದಕ್ಕೆ ಶೈಲು ಅವರು ಭೂಮಿ ನೀವೇ ಆಫೀಸವ್ರು ಬಂದಿದ್ರಲ್ಲ ಅವ್ರಿಗೇನೆ ನನ್ನ ಕೂಪನ್ ಕೋಡ್ನು ಯೂಸ್ ಮಾಡಿ ಅಂದ್ಬಿಟ್ಟು ಅವ್ರು ಬೇಗನೆ ಹೊರಟರು. ನಾವು ಸ್ವಲ್ಪ ಲೇಟ್ ಆಯಿತು. ನಾವು ಇವಾಗ ಹೋಟೆಲ್ಗೆ ರೀಚ್ ಆದ್ವಿ. ಶೈಲು ಮತ್ತು ಆಂಟಿ ಆಲ್ರೆಡಿ ಬಂದಿದ್ದರು. ಆ ಬುಜ್ಜಿ ಅಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವು. ನಮ್ಮ ಅಪ್ಪು ಹೆಂಗೆ ಅಂದರೆ ಬೇಗ ಮಿಂಗಲ್ ಆಗಲ್ಲ ಅವನು, ಸ್ವಲ್ಪ ಟೈಮ್ ತೊಗೊಳ್ತಾನೆ, ಆಮೇಲೆ ಅವನು ಸ್ವಲ್ಪ ಜೆಲ್ ಆಗ್ತಾನೆ. ಅದು ಬಿಟ್ಟು ಅವನು ಯಾರ ಜೊತೆನೂ ಅಷ್ಟು ಮಾತಾಡಲ್ಲ. ನಾನೇನಾದರೂ ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಅವ್ರನ್ನ ಯಾಕೆ ಕರ್ಕೊಂಬಂದಿಲ್ಲ ಅಂತ ಮನೇಲಿ ನನ್ಗೆ ಹೊಡಿತಾನೆ. ಬಟ್ ಇಲ್ಲಿ ಅವರು ಎದುರುಗಡೆನೇ ಸಿಕ್ಕಿದ್ರೂ ಫುಲ್ಲು ಒಂಥರ ನಾಚ್ಕೋತಾ ಇದ್ದ. ಅವ್ರ ಮನೆ ಹುಡುಗಿ ಇಲ್ಲ ಕಣೋ, ಏನಿಲ್ಲ ನಗು ಅಂದ್ರೂ ಅವನು ಫುಲ್ಲು ಶೈ ಆಗ್ತಾಯಿದ್ದ. ಆ್ಯಂಡ್ ಇಲ್ಲಿ ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವರು ವ್ಲಾಗರ್ ಅಂತೆ, ಬಟ್ ನನಗೆ ಗೊತ್ತಿಲ್ಲ, ಅಲ್ಲಿ ನಮ್ಗೆ ಹೇಳಿದ ಮೇಲೇ ಗೊತ್ತಾಗಿದ್ದು, ಓ ಇವರು ಫುಡ್ ವ್ಲಾಗರ್ ಅಂತೆ. ಆ್ಯಂಡ್ ಎಲ್ಲ ಕಡೆಯೂ ಹೋಗಿ ರಿವ್ಯೂಸ್ನ ಕೊಡ್ತಾರಂತೆ. ನಾನು ಅಂದ್ಕೊಂಡೆ ಹೋಟೆಲ್ ಓನರೇ ಇರಬೇಕು ಅಂತ, ಬಟ್ ಇವ್ರ ವೀಡಿಯೋಸ್ ನಾನು ಯಾವಾಗಲೂ ನೋಡಿಲ್ಲ. ಆ್ಯಂಡ್ ಅಲ್ಲಿ ಡ್ಯಾನ್ಸ್ ಮಾಡಿದಾಗ ಇದೆಲ್ಲ ಹಾಕಿದ್ರಲ್ಲ, ಅದನ್ನ ಇಟ್ಕೊಂಡು ಬುಜ್ಜಿ ಆಟಾಡ್ತಾ ಇದ್ದ ಆಲ್ರೆಡಿ. ಅಪ್ಪು ನಾನು ಬೈತೀನಿ ಅಂದ್ಬಿಟ್ಟು ಅವನು ಹೋಗಿರಲಿಲ್ಲ. ಆಮೇಲೆ ಇಲ್ಲ ಅಪ್ಪು ಬೈಯಲ್ಲ, ಹೋಗು ಆಟಾಡು ಅಂದ್ಬಿಟ್ಟು ಕಳಿಸ್ದೆ ನಾನು. ಆವಾಗ ಸ್ವಲ್ಪ ಆಟಾಡ್ದ, ಆಮೇಲೆ ಅವನು ಬಂದ್ಬಿಟ್ಟ. ಆಂಟಿ ಅಂತೂ ಆಟಾಡು ಅಪ್ಪು ಅಂದ್ಕೊಂಡು ತೆಗೆದು ತೆಗೆದು ಅವನು ಕೈ ಕೊಡ್ತಾಯಿದ್ರು. ಇಷ್ಟೊಂದು ಸೈಲೆಂಟು, ಇವನು ವೈಲೆಂಟ್ ಅಂದರೆ ನಂಬೋಕ್ಕೆ ಆಗಲ್ಲ ಭೂಮಿ, ನೀನೇ ಸುಳ್ಳು ಹೇಳ್ತಿದ್ಯಾ ಅಂದರು. ಇಲ್ಲ ಆಂಟಿ, ಅವನು ತುಂಬ ವೈಲೆಂಟು, ಇಲ್ಲೇ ಹಂಗೆ ಆಡ್ತಿರೋದು ಅಂದೆ. ಸೊ ಅದಕ್ಕೇ ಆಂಟಿನೇ ಪಾಪ ಎತ್ತಿ ಎತ್ತಿ ಕೊಡ್ತಾಯಿದ್ರು, ಅವ್ನಿಗೆ ಆಟ ಆಡಿಸ್ತಾಯಿದ್ರು.
ಆ್ಯಂಡ್ ಅವನು ಬುಜ್ಜಿ ಸ್ವಲ್ಪ ಆಟ ಆಡಿದ್ರೆ ಆಟ ಆಡ್ತಾ ಇದ್ದ, ಇಲ್ಲಾಂದರೆ ಕಂಪ್ಲೀಟಾಗಿ ಅವನು ಆಟನೇ ಆಡ್ತಾ ಇರಲಿಲ್ಲ. ಆ್ಯಂಡ್ ನಾವು ಒಳಗಡೆ ಬಂದ್ವಿ. ಫಸ್ಟ್ ಫ್ಲೋರಲ್ಲಿ ಇದು ಓಪನ್ ಆಗಿರೋದು. ಅಲ್ಲಿ ಪಿಜ್ಜಾ ಏನೋ ಪ್ರಿಪೇರ್ ಮಾಡ್ತಿದ್ರು ಅವರು. ಅದನ್ನು ಅವರು ವಿಡಿಯೋಗ್ರಾಫರ್ಸ್ನ ಕರ್ಕೊಂಬಂದಿದ್ರಲ್ಲ, ಅದನ್ನು ಶೂಟ್ ಮಾಡ್ತಾಯಿದ್ರು. ಆ್ಯಂಡ್ ನಾವು ಆರಾಮಾಗಿ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡು ಆಮೇಲೆ ನಮಗೂ ಟೇಸ್ಟ್ಗೆ ಪಿಜ್ಜಾ ಎಲ್ಲ ಕೊಟ್ಟರು. ಸೊ ಒಂದು 4 ಪಿಜ್ಜಾ ಏನೋ ನಾವು, ನಾನು, ಆಂಟಿ, ಶೈಲು, ಬುಜ್ಜಿ, ಅಪ್ಪು, ಪ್ರಮೋದ್ ಎಲ್ಲರೂ ಶೇರ್ ಮಾಡಿಕೊಂಡು ತಿಂದ್ವಿ. ಸಿಕ್ಕಾಪಟ್ಟೆ ಟೇಸ್ಟ್ ಅಂತೂ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾನು ತಿನ್ನಬೇಕು ಅಂತ ಅನಿಸುತ್ತೆ ಪಿಜ್ಜಾನ, ಬಟ್ ನಾನು ಅಷ್ಟು ತಿನ್ನೋಕ್ಕೆ ಹೋಗಲ್ಲ, ಇಷ್ಟ ಆಗಲ್ಲ. ಪಿಜ್ಜಾ ಅಂದರೆ ಏನೋ ಒಂಥರ ಇಷ್ಟ ಆಗಲ್ಲ. ಒಂದು 6 ಮಂತ್ಸ್ 7 ಮಂತ್ಸ್ಗೆ ಒಂದು ಸಲ ಎಲ್ಲೋ ತಿಂತೀನಿ ಅಷ್ಟೇ. ಪ್ರಮೋದ್ ತಿಂತಾರೆ ಆ್ಯಂಡ್ ಬುಜ್ಜಿಗೂ ತುಂಬ ಇಷ್ಟ. ಇನ್ನು ನನಗೆ, ಶೈಲುಗೆ, ಆಂಟಿಗೆ ಅಷ್ಟು ಇಷ್ಟ ಆಗಲ್ಲ ತಿನ್ನೋಕ್ಕೆ. ಅವರು ಹೇಳ್ತಾಯಿದ್ರು, ಇಲ್ಲ ಭೂಮಿ ನಾನು ತಿನ್ನಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಫಸ್ಟು ನಮಗೆ ಪನ್ನೀರ್ ಪಿಜ್ಜಾ ಬಂತು, ಆಮೇಲೆ ಆನಿಯನ್ ಪಿಜ್ಜಾ ಏನೋ ಮತ್ತೆ ಬಂತು. ಟೇಸ್ಟ್ ಅಂತೂ ಗೈಸ್ ನಿಜವಾಗ್ಲೂ ಅಲ್ಟಿಮೇಟ್. ನೆಕ್ಸ್ಟ್ ಟೈಮ್ ನಾವು ಪಿಜ್ಜಾ ತಿನ್ನಬೇಕು ಅಂದರೆ ಇಲ್ಲಿಗೆ ಹೋಗಬೇಕು, ಅಷ್ಟು ಚೆನ್ನಾಗಿತ್ತು. ನಾನು ಬುಜ್ಜಿಗೆ ತಿನ್ನಿಸ್ತೀನಿ ಬಾ, ನನಗೇನೋ ಒಂಥರ ಬುಜ್ಜಿ ಅಂದರೆ ಕ್ಯೂಟು, ನಂಗೆ ಇಷ್ಟ ಆಗ್ತಾನೆ ಅವನು, ನನ್ನ ಹತ್ರ ಬೇಗ ಮಿಂಗಲ್ ಆಗ್ತಾನೆ ಬಂದ ತಕ್ಷಣ. ನಮ್ಮ ಹಸ್ಬೆಂಡ್ಗೆ ಮಾವ ಮಾವ ಅಂತ ಇಟ್ಕೊಂಡ್ಬಿಟ್ಟಿದ್ದ. ನಾನಂತ ಇದೆ, ಹೆಣ್ಣಿದ್ದಿದ್ರೆ ನಿನಗೆ ಕೊಡ್ಬೋದಿತ್ತಲ್ಲ ಬುಜ್ಜಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಆ್ಯಂಡ್ ನಮ್ಮ ಆಫೀಸಿಂದ ಎಲ್ಲರೂ ಬಂದರು. ಅದಾದಮೇಲೆ ಶೈಲು ಅವ್ರು ನಾನು ಹೊರಡ್ತೀನಿ ಅಂದ್ಬಿಟ್ಟು ಕ್ಯಾಬ್ನ ಬುಕ್ ಮಾಡಿದ್ರು. ಅದಕ್ಕೆ ವಾಯ್ಸ್ ಕೊಡೋಕ್ಕಾಗಲ್ಲ ಶೈಲು ಅವರೇ, ಸೌಂಡ್ ಬರ್ತಾ ಇದೆ ಅಂದ್ಬಿಟ್ಟು ನಾನು ನಗ್ತಾ ಇದ್ದೆ. ಅವ್ರ ಕ್ಯಾಬ್ ಇಲ್ಲೇ ನಿಯರ್ ಬೈಯಲ್ಲೇ ಇತ್ತು, ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಬಂದಿದ್ದಾರೆ ಭೂಮಿ ನೀನು ಹೋಗು ಅಂದ್ಕೊಂಡು ಆಂಟಿನೂ ಹೇಳ್ತಾಯಿದ್ರು. ಎಸ್, ಆಫೀಸ್ ಅವರೆಲ್ಲ ಬಂದರು, ಮೇಲ್ಗಡೆ ಹೋದ್ವಿ ನಾವು. ಆ್ಯಂಡ್ ಬೇರೆ ಬೇರೆ ವೆರೈಟೀಸ್ ಪಿಜ್ಜಾನ 20 ಆರ್ಡರ್ ಮಾಡಿದ್ವಿ. ಸೊ ಆಫೀಸವ್ರು ಈ ಕಡೆ ಆ ಕಡೆ ಎಲ್ಲ ಕೂತಿದ್ದೀವಿ. ನಾನು ಹೇಳ್ತಾ ಇದ್ದೆ, ವೀಡಿಯೋ ಮಾಡಿದ್ರೆ ನಾನು ಖಂಡಿತ ಹಾಕ್ತೀನಿ, ನಾನು ಡಿಲೀಟ್ ಅಂತೂ ಮಾಡಲ್ಲ ಅಂತ ಹೇಳಿದೆ. ಅದಕ್ಕೆ ಅಲ್ಲಿ ಯೋಮಿ ಅಣ್ಣ ಅಂತ ಇದ್ದಾರೆ. ಸೊ ಅವರು ಸರಿ ಆಯಿತು ಹಾಕಿ ಹಾಕಿ ಅಂದ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ಎಲ್ಲರೂ ಪಿಜ್ಜಾ ಇಟ್ಕೊಂಡು ವೀಡಿಯೋ ಮಾಡ್ತಿದ್ರು, ತೋರಿಸ್ತಾ ಇದ್ದಾರೆ ನೋಡಿ ಚೇಸ್ ಅಂತ. ಆ್ಯಂಡ್ ಖುಷಿ ಆಗುತ್ತೆ ಈ ಥರ ಎಲ್ಲರೂ ಒಟ್ಟಿಗೆ ಹೋದಾಗ ತುಂಬ ಖುಷಿ ಆಗುತ್ತೆ. ಒಬ್ಬೊಬ್ಬರೇ ಹೋಗೋದ್ಕಿಂತ ಒಟ್ಟಿಗೆ ಹೋದ್ರೇ ಚೆಂದ. ಎಸ್ ಗೈಸ್, ನಾನು ಬೆಳಗ್ಗೆ 12:30 ಮನೆ ಬಿಟ್ಟಿದ್ದು, ಇವಾಗ ಬಂದಿದ್ದೀನಿ ಮನೆಗೆ. 5:45, 5:45 ಆಗಿದೆ ಇವಾಗ. ಸೊ ಎಲ್ಲ ಪಿಜ್ಜಾ ತಿನ್ಕೊಂಡು ಅವರೆಲ್ಲ ಆಫೀಸ್ಗೆ ಹೋದರು. ಆ್ಯಂಡ್ ನಾವು ಹಿಂಗೆ ಬಂದ್ವಿ. ಶೈಲು ಅವ್ರು ಆವಾಗಲೇ ಹೊರಟೋದ್ರು. ಅವರು ಒಂದು 3 ಓ ಕ್ಲಾಕಿಗೆ ಹೊರಟರು. ನಂದು ಲೇಟ್ ಆಗೋಯ್ತು, ಆಫೀಸವರೆಲ್ಲ ಪಿಜ್ಜಾ ತಿಂದಿದ್ರಲ್ಲ, ಸೊ ಅದಕ್ಕೆ ಅದು ಲೇಟ್ ಆಯಿತು. ಆ್ಯಂಡ್ ಇನ್ನೂ ಪ್ರಮೋದ್ ಬಂದಿಲ್ಲ, ಅವರು ಇನ್ನೊಂದು 2 ಅವರ್ಸ್ ಅವರು ರೀಚ್ ಆಗ್ತಾರೆ. 8 ಓ ಕ್ಲಾಕ್ ಅಷ್ಟರೆಲ್ಲ ಅವರು ಬರ್ತಾರೆ. ನಾವು ಬರ್ತಾ ಇದ್ವಿ, ಆನ್ the way already ಮಳೆನೇ ಶುರು ಆಗೋದು. ನನಗೆ ಬೇರೆ ಫುಲ್ಲು ಭಯ, ಅಪ್ಪು ಬೇರೆ ಇದ್ದ, ನಾನು ಹೆಂಗಾದ್ರೂ ನೆನ್ಕೊಂಡು ಬಂದ್ಬಿಡ್ತೀನಿ, ಅಪ್ಪುನ ನೆನೆಸಲ್ಲ ನಾನು. ಅಪ್ಪು ಬೇರೆ ಇದ್ದಾನೆ, ಏನಪ್ಪ ಮಾಡೋದು, ಇವನು ಬೇರೆ ಅಮ್ಮ ಮಳೆ ಅನುಗ್ತಾ ಇದೆ ಅನುಗ್ತಾ ಇದೆ ಅಂತ ಇದ್ದ. ಸೊ ಭಯನೇ ಆಗೋಯ್ತು. ಆ್ಯಂಡ್ ನಮ್ಮ ಮಮ್ಮಿ ಇವತ್ತು ನಂಗೊಂದು ಗೋಲ್ಡ್ ರಿಂಗ್ ತಂದು ಕೊಟ್ಟರು. ಇದು ತೋರಿಸಿರ್ಲಿಲ್ಲ ನಾನು ವೀಡಿಯೋದಲ್ಲಿ. ಇನ್ನೊಂದಷ್ಟು ಗೋಲ್ಡ್ ಕಲೆಕ್ಷನ್ ಇದೆ ಅಂತ ಹೇಳಿದ್ನಲ್ಲ. ಸೊ ನನಗೆ ಫಿಂಗರ್ ರಿಂಗ್ಸ್ನ ಹಾಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಕ್ರೇಜು. ಸೊ ಇದೊಂದು ತಂದು ಕೊಟ್ಟರು. ಇದೇ 6 ಗ್ರಾಮ್ ಏನೋ ಇದೆ ಇದು ಉಂಗುರ, ರೆಡ್ ಸ್ಟೋನ್ ಇರೋದು. ಇದನ್ನ ಪ್ರಮೋದ್ಗೆ ಅಂದ್ಬಿಟ್ಟು ನಾನು ನವಮಿ ಕೈಲಿ ಈಸ್ಕೊಟ್ಟಿದ್ದೆ. ಇವಾಗ ನಂದು ಅದು ಉಂಗುರ ತಂದು ಕೊಟ್ಟಿದ್ದಾರೆ ಕೊಡು ಅಂದ್ಕೊಂಡು ಆಲ್ರೆಡಿ ಮೆಸೇಜ್ ಮಾಡಿ ಹೇಳ್ತಾಯಿದ್ರು. ಆ್ಯಂಡ್ ಇವಾಗ 6 ರಿಂಗ್ಸ್ ಆಗಿದೆ ನನ್ನ ಕೈಯಲ್ಲಿ. ಇನ್ನು 4 ರಿಂಗ್ ತೊಗೋಬೇಕು ಅಷ್ಟೇ ಗೈಸ್. 10 ಬೆರಳಿಗೂ ಉಂಗುರ ಹಾಕಬೇಕು ಅಂತ ಆಸೆ ಇದೆ. ತುಂಬ ಕ್ರೇಜ್ ನನಗೆ ಆ ರಿಂಗ್ಸ್ ಮೇಲೆ, ಫಿಂಗರ್ ರಿಂಗ್ಸ್ ಮೇಲೆ. ಅಪ್ಪು ನಂದು ಕೊಡಮ್ಮ ನಂದು ಕೊಡಮ್ಮ ಅಂತ ಇದೆ. ಅದಕ್ಕೆ ಹೇಳಿದ್ದೀನಿ, ಈ ಇರೋ ಗೋಲ್ಡ್ ಎಲ್ಲ ನಿಂದೆ, ಸುಮ್ಮನಿರೋಪ್ಪು, ತಲೆ ಕೆಡ್ಸ್ಕೊಬೇಡ ಅಂತ.
ಅಮ್ಮ ಡ್ಯಾನ್ಸಲ್ಲಿ ತಲೆ ಹಿಂಗೆ ಹಾಕೊಂಡು ಬ್ಯಾಗ್ನ ಹಿಂಗೆ ಕುಡಿತಿದ್ರು.
ಹೌದಾ? ವೀಡಿಯೋ ಹಾಕ್ತೀನಿ, ನೋಡ್ತಾರೆ ಅವರೂ. ಗೈಸ್, ಡ್ಯಾನ್ಸ್ ಮಾಡೋದು ಕ್ಲಿಪ್ಪಿಂಗ್ಸ್ ಹಾಕಿದ್ನಲ್ಲ, ಅದನ್ನ ಹೇಳ್ತಾ ಇದ್ದೆ ನಾನು. ಸೊ ಯಾ, ಫ್ರೆಶ್ ಅಪ್ ಆಗಿಬಿಟ್ಟು ಸಿಗ್ತೀನಿ ಗೈಸ್. ಮಾಮ ನಾನ್ ವೆಜ್ನ ತಂದಿದ್ರು. ಸೊ ಅದಕ್ಕೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ. ನಮ್ಮ ಅಕ್ಕ ಕಟ್ ಮಾಡಿಕೊಡ್ತಾ ಇದ್ಲು. ನಾನಲ್ಲಿ ಈರುಳ್ಳಿ ಹಾಕ್ಬಿಟ್ಟು ಆಲ್ರೆಡಿ ಚಿಕನ್ನ ಫ್ರೈ ಮಾಡ್ಕೋತಾ ಇದ್ದೆ. ಟೊಮೆಟೊ ಲಾಸ್ಟಲ್ಲಿ ಹಾಕೋದಲ್ವಾ, ಸೊ ಅದಕ್ಕೆ ನಾನು ಮಾಡ್ಕೋತಾ ಇರ್ತೀನಿ, ನೀನು ಬೇಗ ಬೇಗ ಕಟ್ ಮಾಡಿ ಕೊಡು ಅಂತ ಹೇಳಿದೆ. ನಾನು ಇಲ್ಲಿ ಪೆಪ್ಪರ್ ಚಿಕನ್ ಮತ್ತು ಇನ್ನೊಂದು ಸೈಡಲ್ಲಿ ಚಿಕನ್ ಮಸಾಲಾನ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. ಫುಲ್ಲು 1.5 kg chicken full ಖಾಲಿ ಆಯಿತು. ನಾರ್ಮಲ್ ಡೇಸಲ್ಲಿ ಚೆನ್ನಾಗಿ ಆಗಲಿ ಅಂತ ಮಾಡ್ತೀವಿ, ಆವಾಗಲೇ ಚೆನ್ನಾಗಾಗಲ್ಲ. ಇವತ್ತು ಬೇಗ ಬೇಗ ಮಾಡ್ಬಿಡೋಣ, ಆ ರೈಸು ಮುದ್ದೆ ಎಲ್ಲ ರೆಡಿಯಾಗಿದೆಯಲ್ಲ ಅಂದ್ಕೊಂಡು ಮಾಡೋಕ್ಕೆ ಹೋದಾಗಲೇ ತುಂಬ ಚೆನ್ನಾಗಿ ಬಂದಿತ್ತು. ಎಸ್ ಗೈಸ್, ಚಿಕನ್ ಮಸಾಲ ಮತ್ತು ಚಿಕನ್ ಪೆಪ್ಪರ್ ಡ್ರೈನ ಮಾಡಿದ್ದೀನಿ. ಏನು ಗೊತ್ತಾ ಗೈಸ್, ಇದ್ರ ಬ್ಯಾಕ್ ಹಿಸ್ಟ್ರಿ ಏನು ಗೊತ್ತಾ? ಎಲ್ಲ
ಗೊತ್ತಿಲ್ಲ.
ಗೈಸ್, ಅಲ್ಲಿ ನಿಂತ್ಕೊಂಡ್ಬಿಟ್ಟು JP ನಗರ ಲಾಸ್ಟ್ ಸ್ಟಾಪಲ್ಲಿ ಭೂಮಿಕಾ ಪೆಪ್ಪರ್ ಚಿಕನ್ ಚೆನ್ನಾಗಿ ಮಾಡಾಳಂತೆ ಕಣಪ್ಪ, ತಗೋ ಅಂತ ಹೇಳೋನಂತೆ ಗೈಸ್. ಈ ನನ್ನ ಮಗ ಚೆನ್ನಾಗೈತೆ, ಗಮ್ಮತ್ತೈತೆ ಅಂತ ಸೋನು. ಸೋನು ಯಾರೋ ಕಮೆಂಟ್ ಮಾಡಿದರು, ಸೋನು ಮತ್ತು ಯಶು ಕ್ಯೂಟ್ ಅಂತ. ಹೇಳು, ಏನು ಹೇಳ್ತೀಯ? Thanks ಹೇಳು, thank you ಹೇಳು.
Thank you.
ಇವನ್ ನೋಡಿ ಹೆಂಗೆ ಉಳ್ಳಾಡ್ತಾವ್ರೆ ಮಲ್ಕೊಂಡು. ಇವರಿಬ್ರು ಪಾರ್ಟ್ನರ್ ಗೈಸ್. ಆ್ಯಂಡ್ ನಮ್ಮ ಮಾಮನೂ ಬಂದರು. ವಿಡಿಯೋ ಆನ್ ಅಂದ ತಕ್ಷಣ ಸೈಲೆಂಟಾಗಿ ನೋಡ್ತಾ ಕುತ್ಕೋತಾರೆ. ಬಿಡು ಚಪ್ಪಲಿ.
ನಮ್ಮ ಅಕ್ಕ ಎಂಥ ಒಳ್ಳೆ ಕೆಲಸ ಮಾಡ್ತಾಳೆ ಗೊತ್ತಾ ಗೈಸ್? ನೋಡಿ, ಹಾಯ್ ನೈನಾ, ನಿಮ್ಮ ಅಕ್ಕನ ಕೈಲಿ ಮಾತಾಡ್ಸಿ ಅಂತ ಕಡೆ ಜಸ್ಟ್ ಒಂದ್ಸೆ ಹಾಯ್ ಹೇಳ್ಬಿಡು. ಹಾಯ್ ಮಾಡೆ ಪ್ಲೀಸ್, ಹಾಯ್ ಮಾಡಲ್ಲ. ನೋಡಿ ಗೈಸ್, ವಿಡಿಯೋ ಆನ್ ಮಾಡಿದ್ರೆ ಹಿಂಗೆ ವಿಡಿಯೋ ಕಟ್ಟಾಗಲಿ ಎಂತೆಂದು ಮಾತಾಡ್ತಾಳೆ ಗೊತ್ತಾ ನನಗೆ. ಚಿಕನ್ ಮಸಾಲ ಆ್ಯಂಡ್ ಪೆಪ್ಪರ್ ಚಿಕನ್ನ ಬೇಯಕ್ಕಿಟ್ಟಿದ್ದೀನಿ. ಸುಮ್ಮನಿಂದವ್ರಿಗೆ ಗೈಸ್ ಅವ್ಳು ಮಾಡಿಸಿದ್ದೀನಿ ಅಂದ್ಕೊಂಬಿಡಿ, ನಾನು ಜಾಸ್ತಿ ಅಡುಗೆ ಮಾಡ್ಸೋಕೆ ಹೋಗಲ್ಲ, ನಾನೇ ಮಾಡೋದು ಯಾವಾಗಲೂ. ಫೈನಲಿ ರೆಡಿ ಆಯಿತು ಸೈಡ್ಸ್ ಎಲ್ಲ, ಇದು ರೆಡಿ ಆಯಿತು. ಆ್ಯಂಡ್ ಈ ಕಡೆ ಮಸಾಲಾನೂ ರೆಡಿ ಆಯಿತು. ಸೊ ಹಂಗೆ ತೋರಿಸೋಣ ಅಂದ್ಬಿಟ್ಟು ತಿರುಗ್ತಾ ಇದೆ. ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾಯಿತ್ತು. ಸೋನು ಏನು ಘಮ ಘಮ ಅನ್ನಿಸ್ತಾ ಇದೆಯಾ ಭೂಮಿಕಾ ಅಂತಿದ್ದ. ಆ್ಯಂಡ್ ಮುದ್ದೆ ಮಾಡಿದೆ ಗೈಸ್, ಅದು ಬಿಸಿ ಇರಲ್ಲ ಅಂದ್ಬಿಟ್ಟು ತೆಗ್ದು ಅಮ್ಮುಕ್ಬಿಟ್ಟಿದ್ದೀನಿ, ಅದು ಪಾಯಸ ಥರ ಆಗಿಬಿಟ್ಟಿದೆ. ಆ್ಯಂಡ್ ಊಟ ಮಾಡಿ ಮಲಗೋದಷ್ಟೇ ನಮ್ಮ ಕೆಲಸ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.